Hi, welcome back to Belliyanakshatravlogs YouTube ಚಾನಲ್ಗೆ. ಜೋಳದ ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಅಲ್ವಾ? ಆದರೆ ಸ್ವಲ್ಪ ಜನಕ್ಕೆ ತಟ್ಟಿ ಮಾಡೋಕ್ಕೆ ಬರಲ್ಲ. ಆ ಥರ ಮಾಡೋಕ್ಕೆ ಬರದೇ ಇರೋರು ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಾನು ಅದನ್ನು ಹೇಳಿಕೊಡ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಇದು ಒಂದು ಪಾತ್ರೆ ತಗೋಬೇಕು. ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ಏನು ಬೇಡ. ನಮ್ಗೆ ಎಷ್ಟು ರೊಟ್ಟಿ ಬೇಕೋ ಅಷ್ಟೇ ನೀರು ಹಾಕ್ಕೋಬೋದು. ನೋಡಿ, ನೀರು ತುಂಬ ಬಿಸಿಯಾಗಿದೆ ಅಲ್ವಾ, ಕುದೀತಾ ಇದೆ. ನಾವಿವಾಗ ಸ್ಟವ್ ಆಫ್ ಮಾಡ್ಕೋಬೇಕು. ಇದು ಹಾಟ್ ಆಗಿರೋ ನೀರು ತಗೊಂಡೆ ಅಲ್ವಾ, ಇದರಲ್ಲಿ ನಾವಿವಾಗ ಇದು ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಕಲಿಸ್ಕೋಬೇಕು ಚೆನ್ನಾಗಿ, ಇದರಲ್ಲೇ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೋಬೇಕು. ಇದ್ರಾಗ ಚೆನ್ನಾಗಿ ಕಲಸಿದ ಮೇಲೆ ಈ ಥರ ಆಗುತ್ತೆ. ಇದನ್ನು ಕೆಳಗಡೆ ಹಾಕ್ಕೋಬೇಕು ಇವಾಗ. ಇದಕ್ಕೆ ಇನ್ನೂ ಸ್ವಲ್ಪ ಒಣ ಹಿಟ್ಟು ಸೇರಿಸ್ಬೇಕು. ಒಣ ಹಿಟ್ಟು ಸೇರಿಸಿ ಸ್ವಲ್ಪ ಚೆನ್ನಾಗಿ ನಾದಬೇಕು ಇದನ್ನ. ಸ್ವಲ್ಪ ಗಟ್ಟಿ ಆಗಬೇಕು, ತುಂಬ ಮೃದು ಆಗಿಬಿಟ್ಟಿದೆ ಇದು, ಅಂದರೆ ಸ್ವಲ್ಪ ನೀರಾಗಿದೆ. ಇದಕ್ಕೆ ಒಣ ಹಿಟ್ಟು ಸೇರಿಸಿದರೆ ಆವಾಗ ಕರೆಕ್ಟಾಗಿ ಆಗುತ್ತೆ. ನೋಡಿ, ಹಿಟ್ಟು ಇವಾಗ ಚೆನ್ನಾಗಿ ನಾದಿದ್ದೀನಿ. ಇದರಲ್ಲಿ ಸ್ವಲ್ಪ ಹಿಟ್ಟು ತಗೊಂಡು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟೇ ಹಿಟ್ಟು ತಗೊಂಡು ಈ ಥರ ಮಾಡಬೇಕು.
ಈ ಥರ ಮಾಡ್ಕೊಂಡು ಇಡಬೇಕು. ಇವಾಗ ಇದನ್ನು ಇದು ಈ ಥರ ಚಪಾತಿ ರೋಲಿಂಗ್ ಇರ್ತದಲ್ವ ಲಟ್ಟಣಿಕೆ, ಇದಕ್ಕೆ ಒಂದು ಕವರ್ ಸುತ್ತಬೇಕು. ಸುತ್ತಿ ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಈ ರೊಟ್ಟಿನ ಸ್ವಲ್ಪ ಒಣ ಹಿಟ್ಟು ಹಾಕಿ ಈ ಥರ ಮಾಡಬೇಕು, ಲಟ್ಟಿಸ್ಬೇಕು. ಚಪಾತಿಗೆ ಯಾವ ಥರ ಲಟ್ಟಿಸ್ತೀವಿ ಅದೇ ಥರ. ಚಪಾತಿ ಹೇಗೆ ಲಟ್ಟಿಸ್ತೀವಿ ಅದೇ ಥರ ಲಟ್ಟಿಸ್ಬೇಕು ರೊಟ್ಟಿನ. ಮತ್ತೆ ನೋಡಿ, ಆಯಿತು, ದೊಡ್ಡದಾಯ್ತಲ್ವಾ? ಇದೇ ಥರ ಮಾಡ್ಕೋಬೇಕು ರೊಟ್ಟಿ. ಇವಾಗ ಇನ್ನೊಂದು ತೊಗೊಂಡು ಮಾಡ್ತೀನಿ. ರೊಟ್ಟಿ ಹಾಕಿದ ಮೇಲೆ ಈ ಥರ ನೀರು ಹಚ್ಕೋಬೇಕು. ಬಂದ್ ಮಾಡು. ರೊಟ್ಟಿ ಆಗ್ತಾ ಇದೆ. ನೋಡಿ, ಆಯಿತು. ಇಷ್ಟೇ ಸಿಂಪಲ್ ಆಗಿ. ನೋಡಿ, ಜೋಳದ ರೊಟ್ಟಿ ರೆಡಿ ಆಯಿತು. ಚೆನ್ನಾಗಿದೆ ಅಲ್ವಾ?
ಯಾರಿಗೆಲ್ಲ ಜೋಳದ ರೊಟ್ಟಿ ತಟ್ಟಿ ಮಾಡೋಕ್ಕೆ ಬರಲ್ವೋ, ನಾನು ಹೇಳಿಕೊಟ್ಟ ಹಾಗೆ ರೋಲಿಂಗ್ ಮಾಡಿ, ಅಂದರೆ ಲಟ್ಟಣಿಗೆ ತಗೊಂಡು ನೀವು ಮಾಡ್ಬೋದು, ಆರಾಮಾಗಿ ಬರುತ್ತೆ ಆವಾಗ. ಓಕೆ, ಚೆನ್ನಾಗಿತ್ತಾ ಮಾಹಿತಿ? ಹಾಗೆ ನಾನು ಇವತ್ತೊಂದು ನಿಮಗೆ ಆರೋಗ್ಯದ ಬಗ್ಗೆ ಮಾಹಿತಿ ಹೇಳ್ತೀನಿ. ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆಯೋ ಅವರೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಿ, ಖಾಲಿ ಹೊಟ್ಟೆಯಲ್ಲಿ ಉಗುರು ಬೆಚ್ಚಗಿನ ನೀರಿನಲ್ಲಿ ಆಮ್ಲ ಪೌಡರ್, ಒಂದು ಸ್ಪೂನ್ ಆಮ್ಲ ಪೌಡರ್ ಮಿಕ್ಸ್ ಮಾಡಿ ಕುಡಿಯುವುದರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ದೂರವಾಗುತ್ತೆ.